Farm sim evo ನಿಮ್ಮ ಕನಸಿನ ರೈತನ ಜೀವನ. ನಮಸ್ಕಾರ ಕೃಷಿ ಪ್ರೇಮಿಗಳೇ, ನೀವು ಯಾವುದೇ ಸಮಯದಲ್ಲಾದರೂ ನಿಮ್ಮ ಸ್ವಂತ ಕೃಷಿ ಮಾಡಬೇಕೆಂದು ಕನಸು ಕಂಡಿದ್ದೀರಾ? ಇದೋ ಅದೇ ಕನಸು ನನಸು ಮಾಡುವ ಆಟ farm sim evo. ಇಲ್ಲಿ ನೀವು ರೈತರ ಜೀವನದ ಆನಂದವನ್ನು ಅನುಭವಿಸಬಹುದು. ಹೊಸ ಜಮೀನು, ಟ್ರಾಕ್ಟರ್, ಬೆಳೆಯ ಬೆಳವಣಿಗೆ ಎಲ್ಲವೂ ನಿಮ್ಮ ಕೈಯಲ್ಲಿ. ನಿಮ್ಮಲ್ಲಿ ಯಾರಾದರೂ ಹಳ್ಳಿಯಲ್ಲಿ ಹುಟ್ಟಿ ಆ ಹಸಿರು ಹೊಲದ ಗುಗ್ಗಾರವನ್ನ ಕಂಡವರು ಇದನ್ನು ಖಂಡಿತಾ ಮಿಸ್ ಮಾಡ್ಕೋಬೇಡಿ. ನಮ್ಮ ಹೆಮ್ಮೆಯ ಹೀರೋ ರಾಮು ಒಂದು ಸಣ್ಣ ಹಳ್ಳಿಯ ಹುಡುಗ. ಅವನಿಗೆ ಕೃಷಿಯ ಮೇಲೆ ಅಪಾರ ಪ್ರೀತಿ. ಆದರೆ ಅವನ ತಂದೆ ಈ ಜಗತ್ತನ್ನ ಬಿಟ್ಟು ಹೋಗಿದ್ರೆ ಅವನ ಮೇಲೆ ಹೊಲ ಮತ್ತು ಕುಟುಂಬದ ಜವಾಬ್ದಾರಿ ಬಂದಿತು. ಇದನ್ನು ಎದುರಿಸಲು ರಾಮು ಹೊಸ ತಂತ್ರಗಳನ್ನು ಕಲಿತು, ಹೊಸ ಕೃಷಿ ಉಪಕರಣಗಳನ್ನು ಬಳಸಿ ಒಬ್ಬ ಯಶಸ್ವಿ ರೈತರಾಗಿ ಹೊರಹೊಮ್ಮಬೇಕು. ಅವನ ಈ ಸಾಹಸದಲ್ಲಿ ನೀವೂ ಭಾಗವಹಿಸಬಹುದು, ಏಕೆಂದರೆ farm sim evo ನಿಮ್ಮ ಕೈಯಲ್ಲಿದೆ. ವಿವಿಧ ಕೃಷಿ ವಾಹನಗಳು ಮತ್ತು ಯಂತ್ರೋಪಕರಣಗಳನ್ನು ಬಳಸಿಕೊಂಡು ನಿಮ್ಮ ಕೃಷಿಯನ್ನು ನಿರ್ವಹಿಸಬಹುದು. ಈ ಆಟದಲ್ಲಿ ಟ್ರಾಕ್ಟರ್ಗಳು, ಹಾರ್ವೆಸ್ಟರ್ಗಳು, ಸೆಮಿ ಟ್ರಕ್ಗಳು, ಪಿಕಪ್ ಟ್ರಕ್ಗಳು, ಪ್ಲೌಗಳು, ಬೀಜ ಬಿತ್ತುವ ಯಂತ್ರಗಳು ಮತ್ತು ಸ್ಪ್ರೇಯರ್ಗಳು ಸೇರಿದಂತೆ ಅನೇಕ ವಾಹನಗಳು ಲಭ್ಯವಿವೆ. ನೀವು ಗೋಧಿ, ಜೋಳ, ಓಟ್ಸ್, ಸೂರ್ಯಕಾಂತಿ ಹೂವು ಮುಂತಾದ ಬೆಳೆಗಳನ್ನು ಬೆಳೆಸಲು ಮತ್ತು ಕೊಯ್ಯಲು ಈ ವಾಹನಗಳನ್ನು ಬಳಸಬಹುದು. ಇದಲ್ಲದೆ ಹಂದಿಗಳು, ಹಸುಗಳು, ಕೋಳಿಗಳು, ಟರ್ಕಿಗಳು ಮತ್ತು ಕುರಿಗಳು ಸೇರಿದಂತೆ ಪ್ರಾಣಿಗಳನ್ನು ಸಾಕುವ ವ್ಯವಸ್ಥೆಯೂ ಇದೆ. ಈ ಆಟದ ವೈಶಿಷ್ಟ್ಯಗಳಲ್ಲಿ ಹಾರ್ವೆಸ್ಟಿಂಗ್, ಪ್ಲೌಯಿಂಗ್, ಬೀಜ ಬಿತ್ತುವುದು ಮತ್ತು ಸ್ಪ್ರೇಯಿಂಗ್ ಮುಂತಾದ ಕೃಷಿ ಕಾರ್ಯಗಳನ್ನು ನೈಜ ಅನುಭವದೊಂದಿಗೆ ನಿರ್ವಹಿಸಬಹುದು. ಪ್ರತಿ ನಿರ್ಧಾರವು ನಿಮ್ಮ ಕೃಷಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಆಟದ ಭೂದೃಶ್ಯವು ನಿಮ್ಮ ಕಾರ್ಯಗಳಿಂದ ನೈಜವಾಗಿ ಬದಲಾಗುತ್ತದೆ. ನೀವು ಟ್ರಾಕ್ಟರ್ ಅಥವಾ ಶಕ್ತಿಯುತ ಟ್ರಕ್ಗಳನ್ನು ಚಾಲನೆ ಮಾಡುವಾಗ ಆಟದ ವಾಸ್ತವಿಕ ಧ್ವನಿಪ್ರಭಾವಗಳು ನಿಮ್ಮ ಆಟದ ಅನುಭವವನ್ನು ಹೆಚ್ಚಿಸುತ್ತವೆ. ಆಟದ ನಕ್ಷೆಯಲ್ಲಿ ವಾತಾವರಣ ವ್ಯವಸ್ಥೆ ಮತ್ತು ದಿನ ರಾತ್ರಿ ಚಕ್ರವನ್ನು ಅನುಭವಿಸಬಹುದು, ಇದು ಆಟವನ್ನು ಇನ್ನಷ್ಟು ನೈಜವಾಗಿಸುತ್ತದೆ. ವಿಶಾಲವಾದ ಓಪನ್ ವರ್ಲ್ಡ್ ಕರಿಯರ್ ಮೋಡ್ನಲ್ಲಿ ಪ್ರತಿಯೊಂದು ನಿರ್ಧಾರವು ನಿಮ್ಮ ಕೃಷಿ ಪ್ರಯಾಣವನ್ನು ರೂಪಿಸುತ್ತದೆ. ಈ ಆಟವನ್ನು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಬಹುದು.
ಇದರಲ್ಲಿ ನೀವು ಮಾಡಬೇಕಾದದ್ದು ಏನು? ನಿಮ್ಮ ಹೊಲಕ್ಕೆ ಹೊಸ ಮೆಷಿನ್ಗಳು ತಂದು ಭತ್ತ, ಗೋಧಿ, ಶೇಂಗಾ ಮತ್ತು ಇನ್ನಷ್ಟು ಬೆಳೆ ಬೆಳೆಸಿ. ಟ್ರಾಕ್ಟರ್, ಕಂಬೈನರ್, ಪ್ಲೌಗ್ ಎಂಥ ತಂತ್ರಜ್ಞಾನ ಬೇಕಾದರೂ ಇದೆ. ನೀವು ನೀರಾವರಿ ವ್ಯವಸ್ಥೆ, ಗೊಬ್ಬರ, ಕೃಷಿ ಮಾರುಕಟ್ಟೆ ಎಲ್ಲವೂ ನಿರ್ವಹಿಸಬಹುದು. ಸಂಪತ್ತನ್ನು ಕೂಡಿಸಿ ಹೊಸ ಜಮೀನು ಖರೀದಿಸಿ, ಹಳ್ಳಿ ಅಭಿವೃದ್ಧಿಪಡಿಸಿ. ಇದು ಕೇವಲ ಆಟವಲ್ಲ, ಇದೊಂದು ನಿಜವಾದ ರೈತರ ಅನುಭವ. ಆದರೆ ರೈತರ ಬದುಕು ಸುಲಭವಲ್ಲ. ಮಳೆ ಸರಿಯಾಗಿ ಬರದಿದ್ರೆ, ಬೆಳೆಗಳಿಗೆ ರೋಗ ಬಂತಾದ್ರೆ, ಮಾರುಕಟ್ಟೆಯಲ್ಲಿ ಬೆಲೆ ಕುಸಿದರೆ, ನೀವು ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ನಿಮ್ಮ ಜಾಣ್ಮೆ, ಪಡಿತರ ಯೋಜನೆ, ಶ್ರಮದಿಂದ ಜಯಸಾಧಿಸಬೇಕು. ಇದು ಎಡರು ಹೋಗೋ ಆಟವಲ್ಲ, ನಿಜವಾದ ರೈತರ ಪರಿಶ್ರಮವನ್ನು ತೋರಿಸುವ ಆಟ. ಅತ್ಯಂತ ಸುಂದರ ಗ್ರಾಫಿಕ್ಸ್, ಹೊಲದ ಹಸಿರು, ಮಳೆ, ಬೆಳಕಿನ ಆಟ ಎಲ್ಲಾ ಜೀವರೂಪವಾಗಿ ಕಾಣುತ್ತದೆ. ನೈಜ ಧ್ವನಿ ಅನುಭವ, ಟ್ರಾಕ್ಟರ್ ಸದ್ದು, ಹಕ್ಕಿಗಳ ಕೂಗು, ಹಳ್ಳಿಯ ಜೀವರಸ ಇವೆಲ್ಲವೂ ನಿಮಗೆ ಮನಸ್ಸನ್ನು ತಣಿಸುತ್ತದೆ. ನೀವು ಈ ಆಟವಾಡಿದರೆ ಹಳ್ಳಿಯ ನೆನಪುಗಳು ನಿಮ್ಮ ಮನಸ್ಸಲ್ಲಿ ಮತ್ತೆ ಬಂದು ಹೋಗುತ್ತವೆ. ಹೆಮ್ಮೆ ಪಡುವ ಕುಸುಮ, ಹೊಲದಲ್ಲಿ ಹರಿದಾಡುವ ಗಾಳಿ, ನೀವು ಹಳ್ಳಿಯ ಸೌಂದರ್ಯವನ್ನು ತಲುಪಬಹುದಾದ ಅತ್ಯುತ್ತಮ ಆಟ ಇದಾಗಿದೆ. ನೀವು ಆಟವಾಡೋಕೆ ಸಿದ್ಧನಾ? ನಿಮ್ಮ ಕನಸಿನ ಹಳ್ಳಿ, ನಿಮ್ಮ ಕೈಯಲ್ಲಿರುವ ಟ್ರಾಕ್ಟರ್, ನಿಮ್ಮ ಬೆಳೆದ ಬೆಳೆಗೆ ನೀವೇ ಒಡೆತನ. ಈಗಲೇ ಡೌನ್ಲೋಡ್ ಮಾಡಿ, ಕೇವಲ ಇನ್ನೂರ ಮೂವತ್ತು ಎಂ ಬಿ. ಆಟ ಇದಾಗಿದೆ. ರಾಮು ಜೊತೆ ನಿಮ್ಮ ಕೃಷಿ ಯಾನವನ್ನು ಆರಂಭಿಸಿ. ಆಟ ಹೇಗಿತ್ತು? ನಿಮ್ಮ ಫೇವರಿಟ್ ಕೃಷಿ ಕೆಲಸ ಯಾವುದು? ಕಮೆಂಟ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಬೆಂಬಲ ನಮ್ಮ ಶಕ್ತಿ. ನಮ್ಮ ಹಳ್ಳಿ, ನಮ್ಮ ಹೊಲ, ನಮ್ಮ ಕನಸು, ಕೃಷಿ ನಮ್ಮ ಪ್ರಾಣ.